ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಹೊಲಗಳಿಗೆ ರಕ್ಷಣೆಯಾಗಿ ಬಳಸ್ತಕ್ಕಂಥ ಒಂದು ಬೇಲಿ ಗಿಡ ಅಥವಾ ರೋಜನ್ ಬೇಲಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದೇ ಆ ಒಂದು ರೋಜನ್ ಬೇಲಿ. ಸೊ ಇದನ್ನು ಆಡುಭಾಷೆಯಲ್ಲಿ ಬೇಲಿ ಗಿಡ ಅಂತಲೂ ಕರೀತಾರೆ. ಸೊ ಎಲೆ ತುಂಬ ಮಂದವಾಗಿರುತ್ತೆ, ಒಂಥರ ರಫ್ ರಫ್ ಆಗಿರ್ತದೆ. ನೋಡಿ, ಹಿಂಗೆ ಮೇಲ್ಗಡೆಯಿಂದ ಹಿಂಗೆ ಕೆಳಗಡೆ ಎಳಿಬೋದು, ಬಟ್ ರಿವರ್ಸ್ ಹಿಂಗೆ ಎಳೆಯೋದಕ್ಕಾಗಲ್ಲ, ಕೈಯೆಲ್ಲ ತರ್ಚುತ್ತೆ. ಸೊ ಆ ಒಂದು ಗುಣನ ಈ ಒಂದು ರೋಜನ್ ಬೇಲಿ ಎಲೆಗಳು ಹೊಂದಿದೆ. ಸೊ ಹಾಗೆ ಈ ಹೂವು ಇದೆಯಲ್ಲ, ಸೊ ಈ ಹೂವಿನ ಬುಡದ ಈ ಒಂದು ತುದಿನಲ್ಲಿ ಮಧು ಅಂದರೆ ಆ ಜೇನಿನ ಸಿಹಿ ಇದರಲ್ಲಿದೆ. ಸೊ ಚಿಕ್ಕ ಮಕ್ಕಳು ಇದನ್ನು ಚೀಪೋದು. ಸೊ ನಮ್ಮ ಒಂದು ಹಳ್ಳಿ ಭಾಗದ ಒಂದು ಜನರ ಒಂದು ವಾಡಿಕೆನೇ ಆಗಿರುತ್ತೆ. ಹಾಗೆ ಇದು ಕಾಯಿ, ಇದು ನೋಡ್ತಿದ್ದೀರಲ್ಲ, ಇದು ಕಾಯಿ ಹಣ್ಣಾದಂಥ ಸಂದರ್ಭದಲ್ಲಿ ಇದು ಒಂದು ಕಪ್ಪು ಒಂದು ಬಣ್ಣವನ್ನು ಧರಿಸ್ತದೆ. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಚಿಕ್ಕ ಮಕ್ಕಳು ಸಹ ತಿಂತಾರೆ. ಸೊ ಅದನ್ನು ಬಿಟ್ಟು ಈ ಕರಡಿಗಳಿಗೆ ಈ ಒಂದು ಬೇಲಿ ಹಣ್ಣು ತುಂಬ ಅಂದರೆ ತುಂಬ ಪ್ರೀತಿ, ತುಂಬ ಪ್ರಿಯ ಅದಕ್ಕೆ. ಸೊ ಈ ಒಂದು ಏನು ಮುಂಗಾರಿ ಹುಟ್ಟದಂಥ ಸಂದರ್ಭದಲ್ಲಿ, ಈ ಒಂದು ಭರಣಿ ಮಳೆ ಬೀಳೋ ಅಂಥ ಸಂದರ್ಭದಲ್ಲಿ ಈ ಒಂದು ಗಿಡಗಳ ಒಂದು ಹಣ್ಣನ್ನು ಅವು ತಿನ್ನೋದಕ್ಕೆ ಇಷ್ಟಪಡ್ತವೆ. ನೋಡಿದ್ರಲ್ಲ, ಈ ಒಂದು ಕಪ್ಪುಗೆ ಈಗಿನ್ನೂ ಸ್ಟಾರ್ಟ್ ಆಗ್ತಿದೆ ಹಣ್ಣು. ಹಾಗೆ ಈ ಒಂದು ಸಂದರ್ಭದಲ್ಲಿ ಮಾವಿನ ಹಣ್ಣು ಇರ್ಬೋದು, ಹಾಗೆ ಹಲಸಿನ ಹಣ್ಣು ಇರ್ಬೋದು, ಹಾಗೆ ಈ ಒಂದು ಬೇವಿನ ಒಂದು ಬೀಜದ ಹಣ್ಣು ಇರ್ಬೋದು. ಸೊ ಇವೆಲ್ಲ ಸಹ ಈ ಒಂದು ಮುಂಗಾರಿ ಆರಂಭದಲ್ಲಿ ನಮಗೆ ಸಿಗ್ತಕ್ಕಂಥ ಒಂದು ಪ್ರಕೃತಿ ದತ್ತವಾಗಿರ್ತಕ್ಕಂಥ ಒಂದು ಹಣ್ಣುಗಳಾಗಿದೆ. ಸೊ ಅದರಲ್ಲೂ ಸಹ ಇದು ಒಂದು ಕರಡಿಗಳಿಗೆ ತುಂಬ ಪ್ರಿಯ. ಹಾಗೆ ನಾವು ಈ ಒಂದು ಹೊಸ ಗಾಯಕ್ಕೆ ಟಿಂಚರ್ ಯಾವ ರೀತಿ ಹಾಕ್ತೀವೋ ಸೊ ಅದೇ ರೀತಿ ಈ ಒಂದು ಗಿಡದ ಚಿಗುರುಗಳನ್ನ, ಅಂದರೆ ಒಂದು ಮೃದುವಾಗಿರ್ತಕ್ಕಂಥ ಎಲೆಗಳನ್ನ ಕಿತ್ತು ಸೊ ಅಂಗೈಯಲ್ಲಿ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟು ಸೊ ಅದರ ಒಂದು ರಸವನ್ನು ನಾವು ಒಂದು ಗಾಯಕ್ಕೆ ಹಚ್ಚಿದ್ರೆ ಸೊ ತುಂಬ ಅಂದರೆ ತುಂಬ ಉರಿತದೆ. ಯಾಕೆಂದರೆ ಜಸ್ಟ್ ಲೈಕ್ ಆ ಒಂದು ಟಿಂಚರ್ ಹಾಕಿದಾಗ ಎಷ್ಟು ಉರಿತದೋ ಅದೇ ಥರ ಉರಿತದೆ. ಸ್ವಲ್ಪ ಹೊತ್ತಿನ ಮೇಲೆ ತುಂಬ ಆ ಉರಿ ಕಡಿಮೆ ಆಗ್ತದೆ. ಸೊ ಹಾಗೆ ಬೇಗ ವಾಸಿನೂ ಸಹ ಆಗ್ತದೆ, ಯಾವುದೇ ಸೆಪ್ಟಿಕ್ ಆಗೋದಿಲ್ಲ. ಸೊ ಇದು ನಮ್ಮ ನ್ಯಾಚುರಲ್ಲಾಗಿ ಬಂದಿರತಕ್ಕಂಥ ಒಂದು ಏನು ಟಿಂಚರ್ ಒಂದು ರೀತಿಯ ಒಂದು ಔಷಧಿ. ಸೊ ನಾವೆಲ್ಲ ಈ ಒಂದು ಬೇಲಿ ಗಿಡದ ರಸವನ್ನೇ ಸಹ ನಾವು, ಯಾಕಂದರೆ ನಾವು ಕೆಲಸ ಮಾಡೋದು ಹೊಲದಲ್ಲಿ ಕುಡ್ಲು ಮಚ್ಚು ಇವೆಲ್ಲ ಸಹ ನಮ್ಮ ಒಂದು ದಿನನಿತ್ಯ ಬಳಸ್ತಕ್ಕಂಥ ಒಂದು ವಸ್ತಾಗಿರುತ್ತೆ. ಸೊ ಆ ಕಬ್ಬಣ ತಗುಲಿದಂಥ ಸಂದರ್ಭದಲ್ಲಿ ಬೇಗ ವಾಸಿ ಆಗಲ್ಲ. ಸೊ ಹಾಗಾಗಿ ನಾವು ಈ ಒಂದು ಬೇಲಿ ಗಿಡದ ರಸವನ್ನು ಆ ಗಾಯಕ್ಕೆ ಹಚ್ಚೋದ್ರಿಂದ ಬೇಗ ವಾಸಿ ಆಗ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ರೊಜನ್ ಬೇಲಿ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.